ಬೆಂಗಳೂರು ಬೇಸಿಕಲಿ ದುಡ್ಡನ್ನು ಲೂಟಿ ಹೊಡೆಯಲು ಅಧಿಕಾರಿಗಳು ಮತ್ತು ರಾಜಕಾರಣಿಗಳಿಗೆ ಇರುವ ಒಂದು ಖಜಾನೆ ಅಷ್ಟೇ. ಟ್ಯಾಕ್ಸನ್ನು ರೈಸ್ ಮಾಡಿದ್ದ ಡಿ.ಕೆ. ಶಿವಕುಮಾರ್ಗೆ he did not know what to do for this. 2 ವರ್ಷದಿಂದ ಸರ್ಕಾರದ ಮಟ್ಟಿಗೆ, ಬೆಂಗಳೂರು ಮಟ್ಟಿಗೆ ಸರ್ಕಾರ ಸತ್ತೋಗಿದೆ. 2 ವರ್ಷದಿಂದ ಎಲ್ಲ ಕಾಮಗಾರಿಗಳು ನಿಂತೋಗಿದೆ, ಯಾವುದೂ ಇಲ್ಲ.
ಆಗ್ತಿಲ್ಲ,
ಗ್ಯಾರಂಟಿ ಹೊಡ್ತಾ ಅದು. ಇನ್ನು ಬ್ರ್ಯಾಂಡು ಬೆಂಗಳೂರು ಇವೆಲ್ಲ ಮಾತಾಡಬೇಡಿ, ಸುಮ್ಮನೆ.
ನೋಡೋಣ.
ಬೆಂಗಳೂರು ಬೇಸಿಕಲಿ ದುಡ್ಡನ್ನು ಲೂಟಿ ಹೊಡೆಯಲು ಅಧಿಕಾರಿಗಳು ಮತ್ತು ರಾಜಕಾರಣಿಗಳಿಗೆ ಇರುವ ಒಂದು ಖಜಾನೆ ಅಷ್ಟೇ,
ಇನ್ಕಮ್ ಅಷ್ಟೇ.
ಇದು ಬೆಂಗಳೂರು ಬರದೇ ಅದಕ್ಕವರು. ಇದರಲ್ಲಿ ಬಹಳ ಜನಕ್ಕೆ ಬೆಂಗಳೂರಿನ ಬಗ್ಗೆ ಲವಲೇಶ ಗುಲುಗಂಜಿಯಷ್ಟು ಪ್ರೀತಿ ಇಲ್ಲ. ಕರ್ನಾಟಕದ ಯಾವ್ಯಾವುದೋ ಭಾಗದಿಂದ ಬಂದಿರೋರು, ಅದು ಉತ್ತರ ಇರ್ಬೋದು, ದಕ್ಷಿಣದ ಭಾಗ ಇರ್ಬೋದು, ಪೂರ್ವ ಇರ್ಬೋದು, ಪಶ್ಚಿಮ ಇರ್ಬೋದು. ಅವ್ರದ್ದು ಮೂಲ ಉದ್ದೇಶ ಬೆಂಗಳೂರಿಗೆ ಬರ್ತಾ ಇರೋದು ಎಷ್ಟನ್ನು ಪರ್ಚ್ಕೊಂಡು ನಾನು ಒಳಗೆ ಹಾಕ್ಕೋಬೇಕು ಅನ್ನೋದಷ್ಟೇ.
ಇಲ್ಲ, ಇಲ್ಲಿರೋರ್ಗು ಅದರ ಆಸಕ್ತಿನೂ ಇಲ್ವಲ್ಲ.
ಇಲ್ಲಿರೋರ್ದು ಬೇರೆ ವಿಚಾರ, ಇಲ್ಲಿರೋರ್ಗೆ ಅಧಿಕಾರ ಇಲ್ಲ.
ಹಾಂ,
ನಿಮಗೆ ಒಂದು ಪ್ಯಾಷನ್ ಬೇಕು, ಒಂದು ಸಿಟಿಯನ್ನು ಉಳಿಸ್ಬೇಕು, ಒಂದು ಸಿಟಿಯನ್ನು ಬೆಳೆಸಬೇಕು ಅನ್ನೋಕ್ಕೆ. ಅದು ಅಧಿಕಾರಿಗಳ ವಲಯದಲ್ಲಿರಬೇಕು, ಪೊಲಿಟಿಕಲ್ ವಿಲ್ಲಲ್ಲಿರಬೇಕು. ಇಲ್ಲಿ ಎರಡೂ ಇಲ್ಲ. ನಂಬರ್ 1 ಪ್ರಾಬ್ಲಮ್ ಇದು.
ಓಕೆ.
ಬೇಸಿಕಲಿ ಬೆಂಗಳೂರನ್ನು ಎಲ್ಲರೂ ಟ್ರೀಟ್ ಮಾಡ್ತಿರೋದು BDA, BBMP, ಈಗ ಗ್ರೇಟೋ, ultra ಗ್ರೇಟೋ ಏನೋ ಒಂದು
Greater Bengaluru, greater Bengaluru.
greater Bengaluru
ಇದು. ಈ ಸೋಪ್ ಮಾಡ್ತಾರಲ್ಲ ಫ್ಯಾಕ್ಟ್ರಿಗಳಲ್ಲಿ, ಅವರು ಆವಾಗವಾಗ 6-6 ತಿಂಗಳಿಗೆ ಒಂದ್ಸರಿ, 3-3 ವರ್ಷಕ್ಕೆ ಒಂದ್ಸರಿ ಹೊಸ ಸೋಪ್ ಬಿಡುಗಡೆ ಮಾಡ್ತಾರೆ.
Okay,
Super power, extra power, double power
ಒಳಗಡೆಗೇನು change ಆಗಿರಲ್ಲ,
ಸ್ವಲ್ಪ ಏನೋ ಚೇಂಜಸ್ ಮಾಡಿ.
ಅಂತ ಹಿಂಗೆ ಒಂಥರ ಹಿಂಗೆ ಲೈಟ್ನಿಂಗ್ ಥರದ್ದೆಲ್ಲ ಹಾಕಿಬಿಟ್ಟು ಹೊಸ ಹೊಸ ಸೋಪ್ ಕೊಡ್ತಾರೆ. ಹಾಗೆ ನಮ್ಮ ಸರ್ಕಾರದವರು ಅವಾಗವಾಗ BMP, BBMP, Greater Bengaluru, Ultra Bengaluru, Super Bengaluru ಅಂತ.
Greater Bengaluru
ಬದಲಾವಣೆ.
ಹೆಸರಿಗಷ್ಟೇ ಸೀಮಿತ ಅಲ್ಲ ಸರ್.
ಈ ಸಿಟಿಗೆ ಇರುವ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಕಟುಕರವರು. ಈ ಕಟುಕರಿಗೆ ಗೊತ್ತಿರೋದು ಒಂದೇ, ಕುರಿಯನ್ನು ಕಡಿದು ಮಾರೋದು, ದುಡ್ಡು ತಿನ್ನೋದು. ಆ ಕುರಿ ಯಾವುದು ಅಂದರೆ ಬೆಂಗಳೂರು. ಟ್ಯಾಕ್ಸನ್ನು ರೈಸ್ ಮಾಡಿದ್ದ ಡಿ.ಕೆ. ಶಿವಕುಮಾರ್ಗೆ he did not know what to do for this original ಏರಿಯಾಗಳಿಗೆ. At least ನಾನು ಒಪ್ಕೋತೀನಿ, 100 ಮಿಲಿಮೀಟರ್ ಸಣ್ಣ ಮಳೆ ಅಲ್ಲ ಅದು.
ಎಸ್
ಅದದೇ ಏರಿಯಾಗಳಿಗೆ
ಎಸ್
ನಾವು
ಯಾಕೆ ಬರುತ್ತೆ? ನೋ ಆನ್ಸರ್. ಕೇಳಿ, ಬರಲಿ ಮಳೆ, ಯಾವನ್ ಬೇಡ ಅಂದಿರೋನು ಮಳೆ ಬರಲಿ.
ರೈತರಿಗೆ ಒಳ್ಳೇದಾಗಬೇಕು.
ಸದಾಶಿವನಗರದಲ್ಲಿ ನಿಮ್ಮನೆ ಒಳಗೆ ಬಂದಿಲ್ವಲ್ಲ ನೀರು. 2 ವರ್ಷದಿಂದ ಸರ್ಕಾರದ ಮಟ್ಟಿಗೆ, ಬೆಂಗಳೂರು ಮಟ್ಟಿಗೆ ಸರ್ಕಾರ ಸತ್ತೋಗಿದೆ.
2 ವರ್ಷದಿಂದ ಬೆಂಗಳೂರು ಮಟ್ಟಿಗೆ ಈ ಸರ್ಕಾರ ಸತ್ತೋಗಿದೆ. ಈ ಸರ್ಕಾರಕ್ಕೆ ಗೊತ್ತಿರೋದು ಒಂದೇ, ಟ್ಯಾಕ್ಸ್ ರೈಸ್ ಮಾಡ್ಕೊಳ್ಳೋದು ಬೆಂಗಳೂರಿಂದ ದುಡ್ಡು ಮಾಡೋಕ್ಕೆ, ತಮ್ಮ ಖಜಾನೆಯನ್ನು ತುಂಬಿಸಿಕೊಳ್ಳುವುದು. ಅದರಲ್ಲಿ ವೈಯಕ್ತಿಕವೂ ಹೌದು, ಸರ್ಕಾರದ್ದು ಹೌದು, ಅಷ್ಟೇ ಗೊತ್ತಿರೋದು ಇವರಿಗೆ.
ಎಸ್,
2 ವರ್ಷದಿಂದ ಎಲ್ಲ ಕಾಮಗಾರಿಗಳು ನಿಂತೋಗಿದೆ, ಯಾವುದೂ ಇಲ್ಲ.
ಆಗ್ತಿಲ್ಲ,
ಗ್ಯಾರಂಟಿ ಹೊಡ್ತಾ ಅದು ಇಲ್ಲ ಅಂತಾರೆ. ಚೀಫ್ ಮಿನಿಸ್ಟ್ರು ಹಾಳು ಮಾಡಿದ ಆರ್ಥಿಕ ವ್ಯವಸ್ಥೆ BJPಯವರು ಅಂತಾರೆ.
ಹೌದು,
ಸಿ, ಬುರುಡೆ ಬಿಡೋದ್ರಲ್ಲೂ ನಾನು ಎಕ್ಸ್ಪರ್ಟು ಅನ್ನೋ ಥರ ಬುರುಡೆ ಬಿಡ್ತಾ ಹೋದರೆ, ಈ ಪಾಕಿಸ್ತಾನದವ್ರು ಬುರುಡೆ ಬಿಡ್ತಾರಲ್ಲ ಆ ಟೈಪು, ಇವ್ರು ಹಿಂಗೆ ಬಿಡ್ತಾ ಹೋದರೆ ಏನು ಮಾಡೋದು ನಾವು ಅದಕ್ಕೆ? ಆ ಬಂಡತನಕ್ಕೆ ಅದಕ್ಕೊಂದು ಮಿತಿ ಬೇಕಲ್ವೇ?
ಹಾಗಿದ್ದಾಗ
ಈಗ ಮೊನ್ನೆ ಸಿದ್ದರಾಮಯ್ಯ ಇಟ್ಟ ಬಜೆಟಲ್ಲಿ ನೀವು ಡಿಕ್ಲೇರ್ ಮಾಡಿದ್ದ ಅಮೌಂಟ್ ಎಷ್ಟೆಷ್ಟು ಹೋಗಿದೆ ಅಂತ ತೆಗೆಸಿ ತೋರಿಸ್ಲಾ? ಸಿ, ಈ ಮೂರ್ಖತನನ ಜನ ಬಿಟ್ಬಿಡ್ಬೇಕು. ಕಣ್ಣಿಗೆ ಮಣ್ಣಾಕೋ ಈ ಕಚಡ ರಾಜಕಾರಣಿಗಳಿಗೆ ಬಗ್ಗಬೇಡಿ ದಯವಿಟ್ಟು. ಅವರು ಬಜೆಟಲ್ಲಿ ಹೇಳಿದ್ದು ಸುಳ್ಳು, ಬಜೆಟಲ್ಲಿ ಜಾರಿಯಾಗಿರೋದನ್ನು ಮಾತ್ರ ಸತ್ಯ ಎಂದು ಪರಿಗಣಿಸಿ. ಬರೀ ಬೋಗಸ್ ಅದು.
ಆಶ್ವಾಸನೆ ಕೊಡೋದು ಬರುತ್ತೆ ಅನ್ನೋದು ಸುಳ್ಳು, ಅದು
ಕಾರ್ಯರೂಪಕ್ಕೆ ಬರಬೇಕಲ್ಲ.
ಇದಕ್ಕೆ 3,000 ಕೋಟಿಯನ್ನು ಇಡಲಾಗಿದೆ ಅನ್ಬಿಡೋದು.
ಇಲ್ವೇ ಇಲ್ಲ. ಅದು
ಎಲ್ಲಿ ಹೋಗಬೇಕಲ್ಲಪ್ಪ 3,000 ಕೋಟಿ? ಇನ್ನು ಬ್ರ್ಯಾಂಡು ಬೆಂಗಳೂರು ಇವೆಲ್ಲ ಮಾತಾಡಬೇಡಿ, ಸುಮ್ಮನಿರಿ.
ನೋಡೋಣ.
ಪರಮೇಶ್ವರ್ ಎಲ್ಲ ಹೇಳ್ತಿದ್ದಂಗಿತ್ತು, ಬಾಟ್ಲಾಕ್ ಬಿಡ್ತಾರೆ, ಪೇಪರ್ ಬಂದು ಬಿಡುತ್ತೆ,
ಅಭಿವೃದ್ಧಿಯಾಗಿ
ಓ, ತುಂಬ
ನಿಮ್ಮನೆ ಮುಂದಿರಬೇಕು.
ವೇಸ್ಟೇಜ್ಗಳಿಂದನೂ ಆಗುತ್ತೆ,
ಎಸ್.
ಅದೇ ಕಾರಣ.
ಹಂಗಾಗಲ್ಲ. ಈ ರೀತಿ ನೀವು ಚೈಲ್ಡಿಶ್ ಆಗಿ ಬಿಹೇವ್ ಮಾಡಿದ್ರೆ. ಆ್ಯಂಡ್ ಈ DCM ಇವಾಗ ಫಾರ್ ಎಕ್ಸಾಂಪಲ್, ನೀವು ಯಾವ ಉತ್ಸಾಹಕ್ಕೆ ಬೆಂಗಳೂರು ತೊಗೊಂಡ್ರಿ ಇನ್ಚಾರ್ಜನ್ನು? ನಂಗಂತೂ ಗೊತ್ತಿಲ್ಲಪ್ಪ.